ನಮಸ್ಕಾರ. ನಾವು ಆಗಾಗ ಕನ್ನಡ ಉಳಿಬೇಕು, ಕನ್ನಡ ಅವಸಾನ ಆಗ್ತಾ ಇದೆ, ಕನ್ನಡಕ್ಕೆ ಯಾರಿಂದಲೂ ಕೊಡಲಿ ಪೆಟ್ಟು ಬೀಳ್ತಾ ಇದೆ, ಕನ್ನಡ ವಿನಾಶದತ್ತ ಸಾಗ್ತಾ ಇದೆ, ಕನ್ನಡವನ್ನ ಬೆಳೆಸಬೇಕು, ಇಂಥ ಅನೇಕ ವಾದಗಳನ್ನ, ಅನೇಕ ಧ್ವನಿಗಳನ್ನ ಕೇಳೇ ಇರ್ತೀವಿ. ಅದೇ ಹೊತ್ತಿಗೆ ಒಂದು ಕಡೆಗೆ ಸಾಂವಿಧಾನಿಕ ಹುದ್ದೆಯಲ್ಲಿರುವವರು ಮತ್ತು ಸರ್ಕಾರದ ಭಾಗವಾಗಿರುವವರು ಹೆಚ್ಚಿನ ಪ್ರಮಾಣದಲ್ಲಿ ಅವರೆಲ್ಲ ಕನ್ನಡಿಗರೇ ಆಗಿರ್ತಾರೆ. ಆದ್ರೆ ಅವರಲ್ಲಿ ಕನ್ನಡದ ಕುರಿತಾದಂಥ ಕಾಳಜಿ ಎಲ್ಲೋ ಕಡಿಮೆ ಆಗ್ತಾ ಇದೆ ಅಂದಾಗ ಹೊರಗಿನವರ ಧ್ವನಿ ದೊಡ್ಡದಾಗ್ತಾ ಹೋಗುತ್ತೆ. ಒಂದು ರೀತಿಯ ವಿಪರ್ಯಾಸ. ನಮ್ಮಿಂದ ಆಯ್ಕೆಯಾಗಿ ಹೋದವರು 100ಕ್ಕೆ 100ರಷ್ಟು ಕನ್ನಡಿಗರೇ ಆಗಿರ್ತಾರೆ. ಆದ್ರೂ ಕೂಡ ಕನ್ನಡವನ್ನು ಉಳಿಸಿ ಅಂತ ಕನ್ನಡಿಗರು ಅವರ ಮುಂದೆ ಹೋರಾಟ ಮಾಡುವ, ಬೇಡುವ ಒಂದು ಪ್ರವೃತ್ತಿ ಬೆಳವಣಿಗೆ ಆಗ್ತಾ ಇರ್ತಕ್ಕಂಥದ್ದು ದುರಂತ. ಅದೇ ರೀತಿ ಹೊರಗಿನ ಧ್ವನಿಗಿಂತ ಆ ಹುದ್ದೆಯಲ್ಲಿದ್ದವರು, ಸರ್ಕಾರದ ಭಾಗವಾಗಿದ್ದವರು ಕನ್ನಡ ಬಳಕೆಯನ್ನ ಅದು ಆಡಳಿತಾತ್ಮಕವಾಗಿ ಮತ್ತು ಎಲ್ಲ ರೀತಿಯಿಂದಲೂ ಕೂಡ ಯಾವುದೇ ರೀತಿಯ ನಿಷ್ಪಕ್ಷಪಾತ ಮಾಡದೆ ಎಲ್ಲ ರೀತಿಯಲ್ಲೂ ಕೂಡ ಅದನ್ನ ಪೂರ್ಣ ಪ್ರಮಾಣದಲ್ಲಿ ಜಾರಿಗೆ ತಂದಾಗ ಅದಕ್ಕೊಂದು ಅರ್ಥವಂತಿಕೆ, ಮೌಲ್ಯವರ್ಧನೆ ಮತ್ತು ಎಫೆಕ್ಟಿವ್ನೆಸ್ ಹೆಚ್ಚು ಪ್ರಖರವಾಗಿ ಇರಲಿಕ್ಕೆ ಸಾಧ್ಯವಾಗುತ್ತೆ. ನಾವು ಮತ್ತೆ ಮತ್ತೆ ನೋಡ್ತಾ ಇರ್ತೇವೆ, ಕನ್ನಡದ ಹೆಸರಿನಲ್ಲಿ ಒಂದು ತಿಂಗಳ ಮಟ್ಟಿಗೆ ಕನ್ನಡದ ಕಟ್ಟಾಳು ಆಗುವಂಥದ್ದು, ಅಥವಾ ಯಾವತ್ತೋ ಯಾವುದೋ ಒಂದು ಸಂದರ್ಭದಲ್ಲಿ ಕನ್ನಡದ ಸೇನಾನಿ ಆಗುವಂಥದ್ದು, ಇಂಥ ಒಂದು ಲಕ್ಷಣಗಳನ್ನು ಕೂಡ ನೋಡ್ತಾ ಇರುವಂತಹ ಹೊತ್ತಿನಲ್ಲಿ ನಿಜಕ್ಕೂ ಕೂಡ ಕನ್ನಡ ಅನ್ನುವಂಥದ್ದು ಎಲ್ಲಿಂದ ಉಳಿಲಿಕ್ಕೆ ಸಾಧ್ಯ? ಅದು ಶಾಲೆಗಳಿಂದ ಆಗಿರ್ಬೋದು, ಸರ್ಕಾರಗಳಿಂದ ಆಗಿರ್ಬೋದು, ಅಥವಾ ಸಾಂವಿಧಾನಿಕ ಹುದ್ದೆಗಳಲ್ಲಿ ಕನ್ನಡ ಅನ್ನುವಂಥದ್ದು ಪೂರ್ಣತ್ವದಲ್ಲಿ ಬಳಕೆ ಆದಾಗ, ಪೂರ್ಣತ್ವದಲ್ಲಿ ಅನುಷ್ಠಾನಗೊಂಡಾಗ ಮಾತ್ರ ಕನ್ನಡ ಅವಸಾನ ಆಗುವುದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ. ಉದಾಹರಣೆಗೆ ನ್ಯಾಯಾಲಯ. ನ್ಯಾಯಾಲಯದಲ್ಲಿ ಕರ್ನಾಟಕ ಹೈಕೋರ್ಟ್ ಅಥವಾ ಕರ್ನಾಟಕದಲ್ಲಿ ಬರ್ತಕ್ಕಂಥ 90 ಅಥವಾ 95ಕ್ಕೂ ಅಧಿಕ ಶೇಕಡ ಪ್ರಕರಣಗಳೆಲ್ಲ ಕನ್ನಡಿಗರದ್ದೇ ಆಗಿರುತ್ತೆ, ಕನ್ನಡ ಬಲ್ಲವರೇ ಆಗಿರ್ತಾರೆ. ಆದರೆ ನ್ಯಾಯಾಲಯದ ಪ್ರೊಸೀಡಿಂಗ್ಸ್, ಅದರ ವಿಚಾರಣೆ ನಡೆಯುವಂಥದ್ದು ಇಂಗ್ಲಿಷ್ ಭಾಷೆಯಲ್ಲಿ. ಬಹುಶಃ ಹೊರ ರಾಜ್ಯದಿಂದ ಬಂದಿರತಕ್ಕಂಥ ನ್ಯಾಯಾಧೀಶರ ಕಾರಣನೋ ಅಥವಾ ಬ್ರಿಟಿಷ್ ಒಂದು ವ್ಯವಸ್ಥೆಯ ಮುಂದುವರಿಕೆಯ ಕಾರಣದಿಂದಲೋ, ಕೊಲೋನಿಯಲ್ ಕಾರಣದಿಂದಲೋ ಅದು ಇಂಗ್ಲಿಷ್ ಅನ್ನುವಂಥದ್ದು ಈಗಲೂ ಕೂಡ ವ್ಯಾಪಿಸಿಕೊಂಡಿದೆ. ಇಲ್ಲಿ ಬಹಳ ಮುಖ್ಯವಾಗಿ ಅರ್ಥ ಮಾಡಿಕೊಳ್ಳಬೇಕಾದಂಥ ಸಂಗತಿ ಏನು ಅಂತ ಹೇಳಿದ್ರೆ, ಯಾರು ಮೊಕದ್ದಮೆಯನ್ನ ಹೂಡಿರ್ತಾರೆ ಅಥವಾ ಯಾರು ನ್ಯಾಯವನ್ನ ಕೇಳಿಕೊಂಡು ಹೋಗಿರ್ತಾರೆ ಅವ್ರು ಕನ್ನಡಿಗರಾಗಿರ್ತಾರೆ. ಮತ್ತು ಹೆಚ್ಚಿನವರಿಗೆ ಬಹುಶಃ ಇಂಗ್ಲಿಷ್ ಬಾರದೆ ಹೋಗ್ಬೋದು ಅಥವಾ ಇತರ ಭಾಷೆಗಳು ಬಾರದೆ ಹೋಗ್ಬೋದು. ಅವರೆಲ್ಲ ನಿರೀಕ್ಷೆ ಮಾಡುವಂಥದ್ದು ಏನು? ಎಲ್ಲ ತೀರ್ಪುಗಳು ಕನ್ನಡದಲ್ಲಿ ಬರಬೇಕು ಮತ್ತು ತೀರ್ಪಿನ ಉದ್ದೇಶ ಏನು? ಇತರರಿಗೆ ಅರ್ಥವಾಗಬೇಕು ಅನ್ನುವಂಥದ್ದು. ಹಾಗಾಗಿ ನ್ಯಾಯಾಲಯದಲ್ಲಿಯೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಕನ್ನಡದಲ್ಲಿ ತೀರ್ಪು ಪ್ರಕಟವಾಗುವಂಥದ್ದು ಬಹಳ ಮುಖ್ಯ, ಅತಿ ಮುಖ್ಯ. ನಾವು ಇವತ್ತು ಕೃತಕ ಬುದ್ಧಿಮತ್ತೆಯ ಕಾಲಘಟ್ಟದಲ್ಲಿದ್ದೇವೆ. ಟ್ರಾನ್ಸ್ಲೇಷನ್, ಅನುವಾದ ಅನ್ನುವಂಥದ್ದು ಶೀಘ್ರವಾಗಿ ಆಗಬಹುದಾದಂಥ ಸಾಧ್ಯತೆಗಳ ದಿನಗಳಲ್ಲಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕೋರ್ಟಿನ ಕಲಾಪಗಳು, ಸುಪ್ರೀಂ ಕೋರ್ಟ್ ಅನೇಕ ಸಂದರ್ಭದಲ್ಲಿ ಹೇಳಿದೆ, ಸ್ಥಳೀಯವಾದಂಥ ಮಟ್ಟದಲ್ಲಿ ಸ್ಥಳೀಯ ಭಾಷೆಗಳಲ್ಲೇ ಕೋರ್ಟ್ ಕಲಾಪಗಳು ನಡೆದರೆ ಅದು ಹೆಚ್ಚು ಎಫೆಕ್ಟಿವ್ ಆಗುತ್ತೆ ಅಂತ ಒಂದು ಪ್ರಕ್ರಿಯೆಗೆ ಚಾಲನೆ ನೀಡಬೇಕು ಅಂತೇಳಿ.
ಒಂದು ಕಡೆಗೆ ನ್ಯಾಯಮೂರ್ತಿಗಳು, ಮತ್ತೊಂದು ಕಡೆಗೆ ಗವರ್ನರ್, ಮತ್ತೊಂದು ಕಡೆಗೆ ಸರ್ಕಾರ. ಈ ಮೂರು ಅಂಗಗಳು ಕೈ ಜೋಡಿಸಿದ್ರೆ, ಮನಸ್ಸು ಮಾಡಿದ್ರೆ, ರಾಷ್ಟ್ರಪತಿಯವರ ಒಪ್ಪಿಗೆ ಪಡೆದು ಎಲ್ಲ ಕಲಾಪಗಳನ್ನ ಸ್ಥಳೀಯವಾದಂಥ ಪ್ರಾದೇಶಿಕ ಹಂತದಲ್ಲಿ ಪ್ರಾದೇಶಿಕ ಭಾಷೆಯಲ್ಲಿ ಅಥವಾ ನಮ್ಮ ನಮ್ಮ ಸ್ಥಳೀಯ ಭಾಷೆಗಳಲ್ಲಿ ಕೇಳಲಿಕ್ಕೆ, ವ್ಯವಹರಿಸಲಿಕ್ಕೆ ಮತ್ತು ತೀರ್ಪನ್ನು ಪ್ರಕಟಗೊಳಿಸಲಿಕ್ಕೆ ಸಾಧ್ಯ ಇದೆ. ಸರ್ಕಾರವು ಕೂಡ ಅಂಥದ್ದ ಒಂದು ಹಿತಾಸಕ್ತಿಯನ್ನು ತೋರಿಸದೇ ಇದ್ದಾಗ ಕೆಲವೊಂದು ಸಂದರ್ಭದಲ್ಲಿ ನ್ಯಾಯಾಧೀಶರೇ ಅಂತ ಒಂದು ಆಕ್ಟಿವಿಸಮ್ ಅನ್ನು ತೋರಿಸಬೇಕಾದಂತ ಅನಿವಾರ್ಯತೆ ಎದುರಾಗುತ್ತೆ. ಇಷ್ಟು ಟಿಪ್ಪಣಿ ಮಾತಾಡ್ತಾ ಇರ್ತಕ್ಕಂಥದ್ದು ಡಿಸೆಂಬರ್ 11. ಡಿಸೆಂಬರ್ 11ರನ್ನ ನಾವು ಭಾರತೀಯ ಭಾಷಾ ದಿವಸ್, ಭಾರತದಲ್ಲಿರ್ತಕ್ಕಂಥ ವಿವಿಧ ಭಾಷೆಗಳನ್ನ ಉಳಿಸ್ಲಿಕ್ಕೆ ಅಥವಾ ಅದರ ಒಂದು ವೈವಿಧ್ಯತೆಯನ್ನ ಮೆರೆಸಲಿಕ್ಕೆ, ಅವುಗಳ ಒಂದು ಭಾರತದಲ್ಲಿರ್ತಕ್ಕಂಥ ಶ್ರೀಮಂತಿಕೆಯನ್ನ ಪಸರಿಸಲಿಕ್ಕೆ ಮತ್ತು ಆ ಎಲ್ಲ ಭಾಷೆಗಳನ್ನ ಬಳಸುವುದರ ಮೂಲಕ, ಕಲಿಯುವುದರ ಮೂಲಕ ಭಾಷಿಕ ವೈವಿಧ್ಯತೆಯನ್ನು ಬಿತ್ತುವ ಒಂದು ಪ್ರಕ್ರಿಯೆಯ ಭಾಗವಾಗಿ ಭಾರತೀಯ ಭಾಷಾ ದಿವಸವನ್ನ ಡಿಸೆಂಬರ್ 11ಕ್ಕೆ ಆಚರಿಸಿಕೊಂಡು ಬರಲಾಗಿದೆ. ಯಾವ ನೆನಪಿನಲ್ಲಿ, ಯಾರ ಸ್ಮರಣೆಯಲ್ಲಿ? ಅದು ರಾಷ್ಟ್ರಕವಿ, ತಮಿಳುನಾಡಿನ ರಾಷ್ಟ್ರಕವಿ ಸುಬ್ರಹ್ಮಣ್ಯ ಭಾರತಿಯವರ ನೆನಪಿನಲ್ಲಿ. ಅದೇನೇ ಆಗಿರಲಿ, ಡಿಸೆಂಬರ್ 11ನೇ ತಾರೀಕು ಭಾರತೀಯ ಭಾಷಾ ದಿವಸನ್ನ ಆಚರಿಸುವಂತ ಸಂದರ್ಭದಲ್ಲಿಯೇ ಕರ್ನಾಟಕ ಹೈಕೋರ್ಟ್ ಉಚ್ಚ ನ್ಯಾಯಾಲಯದಲ್ಲಿ ಒಂದು ಮಹತ್ವಪೂರ್ಣವಾದಂಥ ಘಟನೆ ನಡೆದಿದೆ. ಬಹುಶಃ ಅದು ಇತಿಹಾಸದ ದೃಷ್ಟಿಯಿಂದಲೂ ಕೂಡ, ಭವಿಷ್ಯಕ್ಕೆ ಮುನ್ನೋಟದ ದೃಷ್ಟಿಯಿಂದಲೂ ಕೂಡ ಬಹಳ ಮಹತ್ವಪೂರ್ಣವಾದಂಥ ಒಂದು ಮೈಲುಗಲ್ಲಾಗಿ ನಿಲ್ಲಲಿದೆ. ಅಂದು ಜಸ್ಟಿಸ್ ಅಥವಾ ನ್ಯಾಯಾಧೀಶರಾದಂಥ ಕೃಷ್ಣ ದೀಕ್ಷಿತ್ ಮತ್ತು CM Joshi ಅವರು ಇಬ್ಬರೂ ಸೇರಿ ಮೊದಲ ಬಾರಿಗೆ ಪೂರ್ಣ ಪ್ರಮಾಣದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ಇತಿಹಾಸದಲ್ಲಿ ಮತ್ತು ಕರ್ನಾಟಕದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಅನ್ನುವಂತೆ ಸಂಪೂರ್ಣ ಒಂದು ಪ್ರಕರಣದ ತೀರ್ಪನ್ನ ಸಂಪೂರ್ಣವಾಗಿ ಕನ್ನಡದಲ್ಲಿ ಕೊಟ್ಟಿದ್ದಾರೆ. ಇದು ಬಹಳ ಮಹತ್ವಪೂರ್ಣವಾದಂಥ ಸಂಗತಿ. ಯಾಕೆ ಅಂತ ಹೇಳಿದ್ರೆ, ಹಿಂದೆಲ್ಲ ಒಂದಷ್ಟು ಭಾಗಗಳನ್ನ ಟ್ರಾನ್ಸ್ಲೇಟ್ ಮಾಡುವಂತ, ಅನುವಾದ ಮಾಡುವಂತ ಪ್ರಕ್ರಿಯೆ ಇತ್ತು. ಆದರೆ ಈ ಬಾರಿ ಸಂಪೂರ್ಣ ತೀರ್ಪನ್ನ ಕನ್ನಡದಲ್ಲಿ, ಇಂಗ್ಲಿഷിನ ಜೊತೆ ಜೊತೆಗೆ ಕನ್ನಡದಲ್ಲಿ ಬರೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಹೀಗೆ ಮಾಡಿದ್ರೆ ಮಾತ್ರ ಭಾಷೆಯನ್ನ ಬಳಸಿದಾಗ ಅದು ಬೆಳೀತದೆ, ಬೆಳೆದಾಗ ಅದು ಉಳಿತದೆ. ಇಂಥ ಒಂದು ಸೂಕ್ಷ್ಮತೆ ಹಿನ್ನೆಲೆಯಲ್ಲಿ ಈ ತೀರ್ಪನ್ನ ನಾವು ನೋಡಬೇಕು. ನಂಜಾವಧೂತ ಸ್ವಾಮೀಜಿಗಳು ಹಾಕಿದ್ದಂತಹ ಒಂದು ತೀರ್ಪದು ಅಥವಾ ಒಂದು ಕೇಸದು. ಆ ಅಸಲು ದಾವೆಯ ಮೇಲ್ಮನವಿಯನ್ನ ಪುರಸ್ಕರಿಸಿದಂತ ನ್ಯಾಯಪೀಠ ಇದರ ತೀರ್ಪನ್ನ ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಪ್ರತ್ಯೇಕವಾಗಿ ಕೊಟ್ಟಿದ್ದಾರೆ. ಇದು ಐತಿಹಾಸಿಕವಾಗಿ ಒಂದು ದೊಡ್ಡ ಮೈಲಿಗಲ್ಲು. ನಾನು ಮತ್ತೆ ಹೇಳುವಂಥದ್ದು, ನ್ಯಾಯಾಲಯದ ಸಂದರ್ಭದಲ್ಲಿ ನ್ಯಾಯಾಧೀಶರು ಕನ್ನಡವನ್ನ ಕಲಿತು ಮತ್ತು ಕನ್ನಡ ಬಲ್ಲವರು, ಅನೇಕರು ಕನ್ನಡ ಬಲ್ಲವರೇ ಆಗಿರ್ತಾರೆ. ಯಾವುದೇ ರೀತಿಯ ಅಸಡ್ಡೆಯನ್ನು ತೋರಿಸದೆ ಮತ್ತು ಕನ್ನಡಕ್ಕೆ ತಮ್ಮ ಒಳಗಿನ ಪ್ರೀತಿಯನ್ನು ಹೊರಗಡೆಯೂ ಕೂಡ ಪ್ರಚುರಪಡಿಸುವಂತ ಭಾಗವಾಗಿ ನ್ಯಾಯಾಲಯದ ತೀರ್ಪಿನಲ್ಲಿ ಕನ್ನಡವನ್ನ ಹೆಚ್ಚು ಹೆಚ್ಚು ಬಳಸಬೇಕಾದದ್ದು ಈ ಕಾಲಘಟ್ಟದ ಅನಿವಾರ್ಯತೆಯೂ ಕೂಡ. ಆ ಮೂಲಕ ಕಾನೂನು ಕನ್ನಡ, ನ್ಯಾಯಯುತವಾದಂಥ ಕನ್ನಡ, ನ್ಯಾಯಶಾಸ್ತ್ರದಲ್ಲಿ ಕನ್ನಡದ ಬೆಳವಣಿಗೆಗೂ ಕೂಡ ಅದೊಂದು ನಾಂದಿ ಹಾಡಲಿಕ್ಕಿದೆ.
ಡಿಸೆಂಬರ್ 11 ಕೃಷ್ಣ ದೀಕ್ಷಿತ್ ಅವರು ಹೇಳಿದಂಥ ಕೆಲವು ಮಾತುಗಳು ಬಹಳ ಮುಖ್ಯವಾಗುತ್ತೆ ಕನ್ನಡದ ಸಂದರ್ಭದಲ್ಲಿಯೂ ಕೂಡ ಮತ್ತು ಭಾರತದಲ್ಲಿರ್ತಕ್ಕಂಥ ಇತರ ಭಾಷೆಗಳ ಸಂದರ್ಭದಲ್ಲಿಯೂ ಕೂಡ. ಇತರ ಭಾಷೆಗಳು, ಇತರ ರಾಜ್ಯಗಳಲ್ಲಿ ಬೇರೆ ಬೇರೆ ಪ್ರಾದೇಶಿಕ ಭಾಷೆಗಳು ಹಿಂದಿ ಮತ್ತು ಇಂಗ್ಲಿಷನ್ನು ಹೊರತುಪಡಿಸಿ ಆ ಆ ಪ್ರದೇಶದ ಆ ಆ ಭಾಷೆಗಳು ಅಲ್ಲಿನ ರಾಷ್ಟ್ರೀಯ ಭಾಷೆಗಳಾಗಿರ್ತವೆ ಮತ್ತು ಅವುಗಳ ಬಳಕೆಗೂ ಕೂಡ ಈ ಒಂದು ಅಬ್ಸರ್ವೇಷನ್ಸ್ ಬಹಳ ಮುಖ್ಯ. ಏನ್ ಹೇಳಿದ್ದಾರೆ? ಕನ್ನಡದ ಅವಸಾನ ಆಗಬಾರದು ಎನ್ನುವುದಾದರೆ ಕನ್ನಡಕ್ಕೆ ಮಾನ್ಯತೆ ಸಿಗಬೇಕು. ಸಾಂವಿಧಾನಿಕ ಸಂಸ್ಥೆಗಳಲ್ಲಿಯೂ ಕನ್ನಡ ವ್ಯವಹಾರ ನಡೆಯಬೇಕು. ಖಂಡಿತವಾಗಿಯೂ ಹೊರಗಡೆ ಎಲ್ಲ ನಾವು ಹೇಳ್ತೀವಿ, ಆ ಬೋರ್ಡ್ ಹಾಕಿಲ್ಲ, ಇನ್ನೊಂದು ಕಡೆಗೆ ಯಾವುದೋ ಒಂದು ಫಲಕಗಳಲ್ಲಿ ಕನ್ನಡ ಕಣ್ಮರೆ ಆಗಿದೆ, 75% ಕನ್ನಡ ಇರಬೇಕು. ಎಷ್ಟೋ ಸಂದರ್ಭದಲ್ಲಿ ಅಂತ ಒಂದು ಧ್ವನಿಗಳು ಕೂಡ ಸೆಲೆಕ್ಟಿವ್ ಆಗಿರುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಅದನ್ನು ನೋಡಿ, ಓ ಅದೊಂದು ಶ್ರೀಮಂತಿಕೆ, ನಾವು ಅಲ್ಲಿ ಕನ್ನಡ ಇಲ್ಲ ಅಂತ ಕೊರಗ್ಲಿಕ್ಕೆ ಹೋಗ್ಬಾರ್ದು, ಅವರ ಭಾವನೆಗೆ ಧಕ್ಕೆ ಆಗುತ್ತೆ ಅನ್ನುವಂಥ ಮನಸ್ಥಿತಿಯು ಕೂಡ ಇರುತ್ತೆ. ಅದಕ್ಕೆ ಹೇಳಿದೆ ಪ್ರಾರಂಭದಲ್ಲಿ, ನಿಷ್ಪಕ್ಷಪಾತವಾಗಿ ಕನ್ನಡದ ಕುರಿತಾದಂಥ ಕಾಳಜಿ ವ್ಯಕ್ತಪಡಿಸಿದ್ರೆ ಮಾತ್ರ ಕನ್ನಡ ಉಳಿಯುತ್ತೆ. ಸೆಲೆಕ್ಟಿವ್, ಇಷ್ಟ ಬಂದ ಕಡೆ ಮಾತ್ರ ಕನ್ನಡದ ಫಲಕ ಇರಬೇಕು, ಉಳಿದ ಕಡೆ ನಾವು ಮಾತಾಡ್ಲಿಕ್ಕೆ ಹೋಗೋದಿಲ್ಲ ಅಂದ್ರೆ ಇದು ನಮಗೆ ನಾವು ಮಾಡಿಕೊಳ್ಳುವ ಆತ್ಮವಂಚನೆ ಮತ್ತು ದ್ರೋಹವೇ ಆಗಿರುತ್ತೆ, ಬಿಟ್ರೆ ಬೇರೆ ಏನೂ ಅಲ್ಲ. ಭಾರತದ ಭಾಷೆಗಳಿಗೆ ಮಾನ್ಯತೆ ನೀಡುವ ದಿವಸವೇ ಭಾರತೀಯ ಭಾಷಾ ದಿವಸ್. ಹಾಗಾಗಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾವು ಟ್ರಾನ್ಸ್ಲೇಟ್ ಅನುವಾದ ಮಾಡಿಲ್ಲ. ನಾವು ಪ್ರತ್ಯೇಕವಾಗಿ ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಎರಡು ತೀರ್ಪನ್ನ ಬರೆದಿದ್ದೇವೆ. ಹೇಗೆ ರವೀಂದ್ರನಾಥ್ ಟ್ಯಾಗೂರ್ ಅವರು ಹೇಗೆ ಇಂಗ್ಲಿಷ್ ಮತ್ತು ಬಂಗಾಲದಲ್ಲಿ ಕಾವ್ಯಗಳನ್ನ ರಚಿಸ್ತಾ ಇದ್ರು, ಅದೇ ಮಾದರಿಯಲ್ಲಿ ನಾವಿವತ್ತು ಒಂದು ಐತಿಹಾಸಿಕವಾಗಿ ತೀರ್ಪನ್ನ ಬರೆದಿದ್ದೇವೆ. ಯಾರು? ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಮತ್ತು ನ್ಯಾಯಮೂರ್ತಿ CM Joshi ಅವರು, ಇಬ್ಬರು ಕರ್ನಾಟಕ ಮೂಲದವರು. ನಮ್ಮೆಲ್ಲ ತೀರ್ಪುಗಳನ್ನು ಇಂಗ್ಲಿಷ್ನಲ್ಲಿ ನೀಡುತ್ತಿದ್ದೇವೆ. ಇವು ಜನಸಾಮಾನ್ಯರಿಗೆ ಹೇಗೆ ಅರ್ಥವಾಗುವುದು? ಬೇಸಿಕ್ ಕ್ವಶನ್ ಇದು. ಹೊರಗಿನವ್ರು ಕೇಳಿದ್ರೆ ವಿವಾದ ಆಗ್ಬೋದು, ಆದರೆ ನ್ಯಾಯಾಲಯದ ಭಾಗವಾಗಿ ಅವರು ಕೇಳಿದ್ದರಿಂದ ಇದು ಚರ್ಚೆ ಆಗಬೇಕಾದಂಥ ಸಂಗತಿ ಮತ್ತು ಬದಲಾವಣೆಗೆ ಮೂಲಭೂತವಾಗಿ ಕಾಯಕಲ್ಪ ಹಾಕಿಕೊಳ್ಳಬೇಕಾದಂಥ ಸಮಯ. ಖಂಡಿತವಾಗಿ ಯಾವುದೇ ತೀರ್ಪು, ಏನೇ ಸಂಗತಿ, ಜುಡಿಷಿಯರಿಯಿಂದ ಜನಸಾಮಾನ್ಯ ಅಥವಾ ನ್ಯಾಯಶಾಸ್ತ್ರದಿಂದ ಜನಸಾಮಾನ್ಯ ಯಾಕೆ ದೂರ ಇದ್ದಾನೆ ಅಂದ್ರೆ one of the primary reason, ನೀವು ಟರ್ಮಿನಾಲಜೀಸ್ ಅಂತ ಹೇಳ್ಬೋದು, ಕಾನ್ಸೆಪ್ಟ್ಸ್ ಅಂತ ಹೇಳ್ಬೋದು, ಬಟ್ ಭಾಷೆಯ ಕಾರಣದಿಂದಲೇ ಅನೇಕರು ದೂರ ಇದ್ದಾರೆ. ಎಲ್ಲ ಸಂದರ್ಭದಲ್ಲಿ ಜನಸಾಮಾನ್ಯ ತನ್ನ ಕೇಸನ್ನ ತಾನೇ ಫೈಟ್ ಮಾಡಲಿಕ್ಕೆ, ತನ್ನ ದಾವೆಯನ್ನ ತಾನೇ ಹೂಡಿ ತನ್ನ ತರ್ಕವನ್ನ ತಾನೇ ಮಂಡಿಸ್ಲಿಕ್ಕೆ ಸಾಧ್ಯವಾಗುತ್ತೋ ಅವತ್ತು ನಿಜವಾದಂಥ ರೀತಿಯಲ್ಲಿ ನ್ಯಾಯಶಾಸ್ತ್ರದ ಮತ್ತು ನ್ಯಾಯಾಲಯಗಳು ಗೆಲ್ಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಅದರ ಒಟ್ಟಾರೆ ಆಲೋಚನೆ ಆಯಾಮ ಪೂರ್ಣತ್ವದಲ್ಲಿ ಯಶಸ್ವಿಯಾಗಲಿಕ್ಕೆ ಸಾಧ್ಯ ಆಗುತ್ತೆ. 1970ರವರೆಗೆ, 1730ರವರೆಗೆ, ಕ್ಷಮಿಸಿ, 1730ರವರೆಗೆ ಇಂಗ್ಲೆಂಡಿನಲ್ಲಿ ನಮಗೆಲ್ಲ ಗೊತ್ತು, ಇಂಗ್ಲಿಷ್ ಅನ್ನುವಂಥದ್ದು ಒಂದು ಆಡಳಿತವಾಗಿ ಬ್ರಿಟಿಷರು ಹೆಜಮೋನಿಯನ್ನ ಯಾಜಮಾನ್ಯವನ್ನ ಸ್ಥಾಪಿಸುವ ಮುಂಚೆ ಬೈಬಲ್ನ ಮೂಲಕ ಅಥವಾ ಆ ಹಿಂದೆ ಇದ್ದದ್ದು ಲ್ಯಾಟಿನ್ ಭಾಷೆ. ಇವತ್ತಿಗೂ ಅನೇಕ ಇಂಗ್ಲಿಶಿನ ಪದಗಳೆಲ್ಲವೂ ಕೂಡ ಲ್ಯಾಟಿನ್ ಮೂಲದಿಂದ ಬಂದಿರತಕ್ಕಂಥದ್ದನ್ನು ನಾವು ನೋಡ್ತಾ ಇರ್ತೇವೆ. 1730ರಲ್ಲಿ ಇಂಗ್ಲೆಂಡ್ಗೆ, ಇದು ಇಂಗ್ಲೆಂಡಿಗೆ ಸೀಮಿತವಾಗಿ, ಇಂಗ್ಲೆಂಡ್ನಲ್ಲಿ ಒಂದು ಆರ್ಡರ್ ಬರುತ್ತೆ. ಏನು? ಸರ್ಕಾರದಿಂದ ಒಂದು ಕಾನೂನು ಬರುತ್ತೆ. ಇನ್ನು ಮುಂದೆ ಅಲ್ಲಲ್ಲಿ ಅಂದ್ರೆ ಇಂಗ್ಲೆಂಡ್ಗೆ ಸಂಬಂಧಪಟ್ಟಾಗೆ ಸ್ಥಳೀಯ ಭಾಷೆಗಳಲ್ಲಿಯೇ ಕೋರ್ಟ್ ವ್ಯವಹಾರ ನಡೆಯಬೇಕು ಅಂತ. ನೋಡಿ, ಎಂಥ ಒಂದು ಹಿಪೋಕ್ರಸಿ, ಎಂಥ ಒಂದು ಡಬಲ್ ಸ್ಟ್ಯಾಂಡರ್ಡ್ಸು, ಎಂಥ ಒಂದು ವೈರುಧ್ಯತೆ. ಇಂಗ್ಲೆಂಡಿನಲ್ಲಿ 1730ಕ್ಕೆ ಯಾವುದು ಲ್ಯಾಟಿನ್ ಭಾಷೆಯಿಂದ ಇಂಗ್ಲಿಷಿಗೆ ಟ್ರಾನ್ಸ್ಫಾರ್ಮ್ ಆಗುತ್ತೆ. ಅದೇ ಬ್ರಿಟಿಷರು 1947ರ ತನಕ ಭಾರತದಲ್ಲಿದ್ದರು. ಆದರೆ ಅವರು ಭಾರತೀಯ ಭಾಷೆಗಳ ಬಳಕೆಯನ್ನು ಡಿಸ್ಕರೇಜ್ ಮಾಡಿ ಕೇವಲ ಕೇವಲ ಇಂಗ್ಲಿಷ್ ಬಿಟ್ಟರೆ ಹಿಂದಿ ಒಂದು ಹಂತಕ್ಕೆ, ಯಾಕಂದ್ರೆ ಜನಸಾಮಾನ್ಯರು ಅಥವಾ ದಾವೆ ಹೂಡೋರಿಗೆ ಕಷ್ಟ ಆಗುತ್ತೆ ಅಂತ. ಬಟ್ ಮೇನ್ಲಿ ಇಂಗ್ಲಿಷ್, ಅಲ್ಲಿ ಇಂಗ್ಲಿಷ್ ಬೇಕು ಅವರಿಗೆ, ಯಾಕಂದ್ರೆ ಲ್ಯಾಟಿನಿಂದ ಟ್ರಾನ್ಸ್ಫಾರ್ಮ್ ಆಗ್ತಾ ಇದ್ದಾರೆ ಜನರಿಗೆ. ಅದೇ ಭಾರತದ ಸಂದರ್ಭದಲ್ಲಿ ಭಾರತೀಯ ಭಾಷೆಗಳು ಯಾವುದೇ ಕೋರ್ಟಿನ ಸಂದರ್ಭದಲ್ಲಿ ಬಳಕೆ ಆಗದಂತೆ ಅದನ್ನ ಡಿಸ್ಕರೇಜ್ ಮಾಡುವಂತ ಮತ್ತು ಏಕಸ್ವಾಮ್ಯವನ್ನ ಸ್ಥಾಪಿಸಿ ಅವರಿಗೆ ಆಡಳಿತಾತ್ಮಕವಾಗಿ ಸಹಾಯ ಆಗಬೇಕು ಮತ್ತು ಇಲ್ಲಿ ಭಾರತೀಯ ಭಾಷೆಗಳಿಗೆ ಅನ್ಯಾಯ ಆಗಬೇಕು. ಈ ನೆಲೆಯಲ್ಲಿ ಬ್ರಿಟಿಷರು ಇಲ್ಲಿ ಮಾತ್ರ ಯಾವುದೇ ಸ್ಥಳೀಯ ಭಾಷೆಗಳನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಬಿಡುವುದಿಲ್ಲ ಕೋರ್ಟಿನಲ್ಲಿ. ಇಲ್ಲಿ ಇಂಗ್ಲಿಷು, ಸ್ಥಳೀಯ ಭಾಷೆಗಳು ಇದ್ದದ್ದನ್ನು ಕೂಡ ಬದಲಾಯಿಸಿಬಿಟ್ಟು ಇಂಗ್ಲಿಷೇ ಬರುವ ರೀತಿಯಲ್ಲಿ ಮಾಡ್ತಾರೆ. ಇಂಥ ಒಂದು ವೈರುಧ್ಯತೆ ಮತ್ತು ಈ ಒಂದು ಕೊಲೋನಿಯಲ್ ಇಂಪೀರಿಯಲ್ ಮೈಂಡ್ಸೆಟ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನೋಡಬೇಕು. ಅವ್ರಿಗೆ ಬೇಕಾದಾಗೆ ಅವರಿಗೆ, ಆದ್ರೆ ಇಲ್ಲಿನ ಸಂದರ್ಭದಲ್ಲಿ ನಮಗೆಲ್ಲ ಅನ್ಯಾಯ ಆಗುವಾಗ ಅದು ಇವತ್ತಿನ ತನಕ ಮುಂದುವರ್ಕೊಂಡು ಬಂದಿದೆ. ಆದ್ರೆ ಅಲ್ಲಿ ಲ್ಯಾಟಿನ್ನಿಂದ ಇಂಗ್ಲಿಷ್ ಹೇಗೆ ಟ್ರಾನ್ಸ್ಫಾರ್ಮ್ ಆಯಿತು? Because of the government order, ಮೊನಾರ್ಕಿಯ order. ಭಾರತದಲ್ಲಿಯೂ ಕೂಡ ಇವತ್ತು ಬೇಕಾಗಿರ್ತಕ್ಕಂಥದ್ದು ಅದೇ ಸರ್ಕಾರದ ಒಂದು ಮನಸ್ಸು. ಸರ್ಕಾರ ಮನಸ್ಸು ಮಾಡಿದ್ರೆ ಏನ್ ಸಮಸ್ಯೆ ಆಗುತ್ತೆ ಗೊತ್ತಿಲ್ಲ, ಒಂದಷ್ಟು ಖರ್ಚಾಗ್ಬೋದಾ ಅಥವಾ ಯಾರಿಗಾದ್ರೂ ಭಾವನೆಗೆ ಧಕ್ಕೆ ಆಗ್ಬೋದಾ ಗೊತ್ತಿಲ್ಲ. ಸರ್ಕಾರ ಮನಸ್ಸು ಮಾಡೋದಿಲ್ಲ, ಸುಮ್ಮನೆ ಸಾಹಿತ್ಯ ಸಮ್ಮೇಳನದಲ್ಲಿ ಕೂತ್ಕೊಂಡು ಭಾಷಣ ಮಾಡೋದು, ಬೇರೆ ಸಂದರ್ಭ ನವೆಂಬರ್ ಬಂದ ಕೂಡಲೇ ಭಾಷಣ ಮಾಡೋದು, ಆಡಳಿತ ಭಾಷೆ ಆಗ್ಬೇಕು, ಶಾಸ್ತ್ರೀಯ ಸ್ಥಾನಮಾನ, ಇನ್ನೊಂದು ಮತ್ತೊಂದು, ಎಲ್ಲಿ ಇಂಪ್ಲಿಮೆಂಟ್ ಆಗ್ಬೇಕು, ಎಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಅಲ್ಲಿ ಆಗೋದಿಲ್ಲ. ನಾಮಕೆ ವಾಸ್ತೆ ಹೇಳ್ಕೊಂಡು ಹೋಗುವಂಥದ್ದು. ಅದೇನೇ ಇರಲಿ, ಇಂಗ್ಲೆಂಡಲ್ಲಿ ಆದಾಗೆ ಇವತ್ತು ಇಲ್ಲಿ ನಡಿಬೇಕಾದ್ರೆ ಸರ್ಕಾರದ ಆದೇಶ ಬೇಕು, ಸ್ಥಳೀಯ ಭಾಷೆಯಲ್ಲಿ ನೀಡಬೇಕು ಅಂತ ಅವತ್ತು ಶಾಸನ ರೂಪಿಸಿದ್ರು. ಅಂದಿನಿಂದ ಇಂದಿನವರೆಗೆ ಇಂಗ್ಲೆಂಡ್ನಲ್ಲಿ ಇಂಗ್ಲಿಷ್ನಲ್ಲಿದೆ. ನಮ್ಮ ದೇಶದಲ್ಲಿ ನಮ್ಮ ನ್ಯಾಯಾಲಯಗಳು ಅದೇ ಪಕ್ಷ ನಿರ್ಣಯಗಳ ಕ್ರಿಯಾತ್ಮಕ ಆಪರೇಟಿವ್ ಭಾಗ ಏನಿದೆ, ಕ್ರಿಯಾತ್ಮಕ ಭಾಗ ಏನಿದೆ, ಅದನ್ನಾದರೂ ಸ್ಥಳೀಯ ಭಾಷೆಗಳು ಅಥವಾ ಕರ್ನಾಟಕದ ಸಂದರ್ಭದಲ್ಲಿ ಕನ್ನಡದಲ್ಲಿ ಪ್ರಕಟ ಮಾಡುವ ರೀತಿಯಲ್ಲಿ ಆಗಬೇಕು ಅಂತ ಕೃಷ್ಣ ದೀಕ್ಷಿತ್ ಅವರು ತಮ್ಮ ಅಭಿಪ್ರಾಯವನ್ನು ಮಂಡಿಸಿದ್ದಾರೆ. ಬಹಳ ಮುಖ್ಯ. ಯಾಕೆ ಹಾಗಾದಾಗ ಮಾತ್ರ ಜನಸಾಮಾನ್ಯರಿಗೆ ಅರ್ಥ ಆಗುತ್ತೆ ಮತ್ತು ಕನ್ನಡ ಭಾಷೆ ಬಳಕೆ ಸಾಂವಿಧಾನಿಕ ಸಂಸ್ಥೆಗಳಲ್ಲಾಗುತ್ತೆ, ಆ ಮೂಲಕ ಕನ್ನಡ ಉಳಿಯುತ್ತೆ. ಇಲ್ಲದಿದ್ರೆ ಬೂಟಾಟಿಕೆಯ ಮಾತುಗಳಷ್ಟೇ ಆಗುತ್ತೆ. ಕನ್ನಡ ಉಳಿಸ್ತೀವಿ, ಕನ್ನಡವನ್ನು ಕಟ್ತೀವಿ, ಕನ್ನಡಕ್ಕೆ ಕಟ್ಟಾಳಾಗ್ತೀವಿ.
ಕೊನೆಯದಾಗಿ ಬಹಳ ಮುಖ್ಯವಾಗಿ ನಮ್ಮದೊಂದು ಸಂವಿಧಾನ ಇದೆ, ಭಾರತೀಯ ಸಂವಿಧಾನ. ಆ ಭಾರತೀಯ ಸಂವಿಧಾನದಲ್ಲಿ 348ನೇ ವಿಧಿ. 348ನೇ ವಿಧಿ ಏನನ್ನು ಹೇಳುತ್ತೆ ಅಂತ ಹೇಳಿದ್ರೆ, ಒಂದು ಆಕ್ಟ್ ಅಥವಾ ಒಂದು ಕಾಯ್ದೆಗಳಲ್ಲಿ ಸುಪ್ರೀಂ ಕೋರ್ಟು, ಹೈಕೋರ್ಟು ಇಂಥ ಕಡೆಗಳಲ್ಲಿ ಯಾವ ಭಾಷೆಯನ್ನು ಬಳಸಬೇಕು ಅನ್ನೋದ್ರ ಬಗ್ಗೆ ಉಲ್ಲೇಖ ಇದೆ. 348 ವಿಶೇಷವಾಗಿ ಹೇಳುತ್ತೆ ಇಂಗ್ಲಿಷ್ ಭಾಷೆಯ ಬಳಕೆ ಬಿಟ್ಟರೆ ಹಿಂದಿ ಭಾಷೆಯ ಬಳಕೆ. ಅದು 348ನೇ ವಿಧಿಯ ಪ್ರಕಾರ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳಲ್ಲಿ ಬಳಸಲಾಗುವ ಭಾಷೆಯ ಬಗ್ಗೆ ವಿವರ ನೀಡಲಾಗಿದೆ. ಆದರೆ ಇಲ್ಲಿ ಇಂಗ್ಲಿಷ್ ಮಾತ್ರ ಎಂದು ಹೇಳಲಾಗಿದೆ. 348(1ನೇ ವಿಧಿಯ ಅಡಿ ಸರ್ಕಾರವು ರಾಷ್ಟ್ರಪತಿಗಳಿಂದ ಅನುಮತಿ ಪಡೆದು ರಾಜ್ಯಪಾಲರ ಮೂಲಕ ಕಾನೂನು ಮಾಡಬಹುದು ಅಂತ ಹೇಳಿದೆ. ಅಂದ್ರೆ ಇಂಗ್ಲಿಷ್ ಮತ್ತು ಹಿಂದಿಯನ್ನು ಬಳಸಬಹುದು ಅಂತ 348ರಲ್ಲಿ ಹೇಳಿದ್ರೆ, 348A ಅಲ್ಲಿ ಬಹುಶಃ 1ನಲ್ಲಿ ಬಹುಶಃ ಅದು ಇಂಗ್ಲಿಷ್ ಬಿಟ್ಟರೆ ಇಂಗ್ಲಿಷ್ ಅನ್ನು ಎಕ್ಸ್ಕ್ಲೂಸಿವ್ ಆಗಿ ಬಳಸಬೇಕು ಅನ್ನೋದನ್ನ ಹೇಳಿದೆ. ಆದರೆ ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥದ್ದು, ಇವ್ರು ಕೋಟ್ ಮಾಡಿರ್ತಕ್ಕಂಥದ್ದಲ್ಲ, 348/2 ಅನ್ನುವಂಥದ್ದು ಬ್ರಾಕೆಟ್ ಅಲ್ಲಿ 2 ಅಂತ ಹಾಕಿದಾಗ ಆ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ನೀವು ರಾಜ್ಯಪಾಲರು he can act, he can implement on the basis of course ರಾಷ್ಟ್ರಪತಿಗಳದ್ದು. ಅಂದ್ರೆ ರಾಜ್ಯಪಾಲರು ಆಕ್ಟ್ ಮಾಡೋದಂದ್ರೆ ಏನು, ಸರ್ಕಾರ ಅದಕ್ಕೆ ರೆಕಮೆಂಡೇಶನ್ ಅನ್ನ ಕಳಿಸ್ಬೇಕು, ರಾಜ್ಯಪಾಲರು ಅದಕ್ಕೆ ಸಹಿ ಹಾಕ್ಬೇಕು, ಅದಕ್ಕೆ ರಾಷ್ಟ್ರಪತಿಗಳು ಒಂದು ಅಂಕಿತವನ್ನು ಮಾಡ್ಕೊಳ್ಬೇಕು. ಇಷ್ಟೇ. ಇದನ್ನು ಮಾಡಿದ್ರೆ ಇಷ್ಟೇ, ಮೂರೇ ಸ್ಟೆಪ್ ಬೇಕಾಗಿರುವುದು. ಇದನ್ನು ಮಾಡಿದ್ರೆ ಕೋರ್ಟುಗಳಲ್ಲಿಯೂ ಕೂಡ ಕನ್ನಡ ಅನ್ನುವಂಥದ್ದು ಶಾಶ್ವತವಾಗಿ ಮತ್ತು ಎಲ್ಲ ಸಮಗ್ರ ತೀರ್ಪು ಕೂಡ ಕನ್ನಡದಲ್ಲಿ ಇಂಗ್ಲಿಷ್ನ ಜೊತೆ ಜೊತೆಗೆ, ಬೇಕಾದ್ರೆ ಇಂಗ್ಲಿಷ್ ಇರಲಿ ಅವರಿಗೆ ಅಡ್ಮಿನಿಸ್ಟ್ರೇಟಿವ್ ಕನ್ವೀನಿಯನ್ಸ್ ಆಗುತ್ತೆ ಅಂತ ಹೇಳಿದ್ರೆ, ಅಥವಾ ಹಿಂದಿ ಬೇಕು ಅಂತ ಹೇಳಿದ್ರೆ ಹಿಂದಿಯೋ ಯಾವುದೋ ಒಂದು, ಆದರೆ ಅದರ ಜೊತೆಗೆ ಸಪ್ರೇಟ್ ಆಗಿ ಕನ್ನಡವೂ ಕೂಡ ಇರಬೇಕು. ಇದಕ್ಕೆ ಸಮಯ ಹಿಡಿಯುತ್ತೆ, ಟ್ರಾನ್ಸ್ಲೇಟ್ ಮಾಡಬೇಕು, ನಥಿಂಗ್ ಡೂಯಿಂಗ್. ನಮ್ಮ ಭಾಷೆ ಉಳಿಬೇಕು, ನಾವು ಉಳಿಬೇಕು. ನಮ್ಮ ಅಸ್ಮಿತೆ ಉಳಿಯುವಂಥದ್ದು ಯಾವಾಗ ಅಂತ ಹೇಳಿದ್ರೆ ನಮ್ಮ ಭಾಷೆ ಉಳಿದಾಗ ಕೂಡ, ನಮ್ಮ ಸಂಸ್ಕೃತಿ ಉಳಿದಾಗ ಕೂಡ. ಹಾಗಾಗ್ಬೇಕು ಅಂತ ಹೇಳಿದ್ರೆ ಸರ್ಕಾರ ಮನಸ್ಸು ಮಾಡಬೇಕು. ಮನಸ್ಸು ಮಾಡಿಲ್ಲ ಅಂದ್ರೆ ಅವರು ಕನ್ನಡದ ಹೆಸರಿನಲ್ಲಿ ಸುಮ್ಮನೆ ಸಮಯವನ್ನು ದೂಡ್ತಾ ಇದ್ದಾರೆ, ಅಥವಾ ಸಹ ಕನ್ನಡ ಅಂತ ಮುಂದೆ ಮಾಡಿ ಮತಗಳನ್ನು ಪಡೆಯುವಂಥದ್ದು ಕನ್ನಡಕ್ಕೆ ದ್ರೋಹ ಮಾಡುವಂಥದ್ದು ಯಾರೇ ಆಗಿರಲಿ. ಹಾಗೆ ಮಾಡಿದಾಗ ಮಾತ್ರ ಭಾಷೆ ಉಳಿಲಿಕ್ಕೆ ಸಾಧ್ಯ. ಸುಪ್ರೀಂ ಕೋರ್ಟಿನ 2400 ಮತ್ತು ಹೈಕೋರ್ಟಿನ 1400 ತೀರ್ಪುಗಳು ಕನ್ನಡಕ್ಕೆ ಈಗಾಗಲೇ ಅನುವಾದಗೊಂಡಿವೆ, CM Joshi ಅವರು ಹೇಳಿದ್ದಾರೆ. ನಮಗೆಲ್ಲ ಗೊತ್ತು, ಈಗಾಗಲೇ ಭಾರತೀಯ ಭಾಷೆಗಳಿಗೆ ಹಳೆಯ ಪ್ರಕರಣಗಳಿಂದ ಎಲ್ಲ, ಅದು ಬೆಂಚ್ ಮಾರ್ಕ್ ಅಂತಲ್ಲ, ಎಲ್ಲ ಪ್ರಕರಣಗಳು ಕನ್ನಡಕ್ಕೂ ಕೂಡ ಅನುವಾದ ಆಗಬೇಕು ಅಂತ ಹೇಳಿ ಆ ಪ್ರಕ್ರಿಯೆಯನ್ನು ನಡೆಸ್ತಾ ಇದ್ದಾರೆ. ಆ ಪ್ರಕ್ರಿಯೆಯ ಕಮಿಟಿಯ ಭಾಗವಾಗಿ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರು ಕನ್ನಡಕ್ಕೆ ಅನುವಾದಿಸುವ ಸಲಹಾ ಸಮಿತಿಯ ಮುಖ್ಯಸ್ಥರು ಆಗಿದ್ದಾರೆ ಕರ್ನಾಟಕ ಹೈಕೋರ್ಟಿನ. ಓಕೆ, ಈ ಕರ್ನಾಟಕ ರಾಜ್ಯದ ಸಂದರ್ಭದಲ್ಲಿ ಇಲ್ಲಿನ ಹೈಕೋರ್ಟಿನ ಎಲ್ಲ ಇಂಗ್ಲಿಷ್ ಇದನ್ನ ಕೇಸಸ್ಗಳನ್ನ ಕನ್ನಡಕ್ಕೆ ತರ್ಜುಮೆ ಅಥವಾ ಅನುವಾದ ಮಾಡುವಂತ ಒಂದು ಕಮಿಟಿ ಸಮಿತಿಯ ಸದಸ್ಯರಾಗಿ ಕೃಷ್ಣ ದೀಕ್ಷಿತ್ ಅವರು ಇದ್ದಾರೆ. ಅವರ ರೆಕಮೆಂಡೇಶನ್ ಅನ್ನುವಂಥದ್ದು, ಅವರ ಸಲಹೆ ಅನ್ನುವಂಥದ್ದು ಮುಖ್ಯ ಆಗುತ್ತೆ. ಈಗಾಗಲೇ ಸುಪ್ರೀಂ ಕೋರ್ಟಿನ ಅನೇಕ ಕೇಸಸ್ಗಳು ಅದಾಗಿ ಈಗಾಗಲೇ ಹೇಳಿದೆ, 2400 ಮತ್ತು ಹೈಕೋರ್ಟ್ನ 1400 ತೀರ್ಪುಗಳು ಕನ್ನಡಕ್ಕೆ ಅನುವಾದಗೊಂಡಿದೆ. ಇನ್ನೂ ಪ್ರಕ್ರಿಯೆಗಳು ನಡೀತಾ ಇದೆ. ನಾನು ಈಗಾಗಲೇ ಹೇಳಿದೆ, ಸಮಯ ಸ್ಪೀಡ್ ಆಗಿ ಹೋಗ್ತಾ ಇದೆ, ಟೆಕ್ನಾಲಜಿ ತುಂಬಾ ತೀವ್ರವಾಗಿ ಸಾಗ್ತಾ ಇದೆ. AI ಅಂತದ್ದೆಲ್ಲ ಬಂದು ಬಹಳ ತೀವ್ರತರನಾಗಿ ಈ ಅನುವಾದ ಇವುಗಳನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆ. ಇದರಿಂದ ಭಾಷೆಗಳ ಮೇಲೆ ಹಾವಳಿಯೂ ಕೂಡ ತುಂಬಾ ತೀವ್ರವಾಗಿ ಆಗುತ್ತೆ. ಆದ್ರೆ ಅದನ್ನ ತಡೆದುಕೊಳ್ಳಬೇಕು ಅಥವಾ ಅದಕ್ಕೆ ಪರ್ಯಾಯವನ್ನು ಕಂಡುಕೊಳ್ಬೇಕಂದ್ರೆ ಅದೇ ತಂತ್ರಜ್ಞಾನವನ್ನು ಬಳಸಿಕೊಂಡು ನಮ್ಮ ಅಸ್ಮಿತೆಯನ್ನ ಸಾಬೀತುಪಡಿಸುವಂತ ಕೆಲಸವನ್ನ ಮಾಡಬೇಕು. ಇಂಥ ಒಂದು ಪ್ರಕರಣ ಮತ್ತು ಇಂಥ ಒಂದು ತೀರ್ಪಿನ ಮೂಲಕ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದ್ದಾರೆ. ಡಿಸೆಂಬರ್ 11ನೇ ತಾರೀಕು ನೋಡಿ, ಅದೊಂದು ರೀತಿ ಭಾರತೀಯ ಭಾಷಾ ದಿವಸ್ ದಿನವೇ ಇವರು ಕನ್ನಡದಲ್ಲಿ ಸಪರೇಟ್ ಆಗಿ ತೀರ್ಪನ್ನು ಪ್ರಕಟಿಸುವಂಥದ್ದು. ಇವರೇ ಈ ತೀರ್ಪನ್ನು ಪ್ರಕಟಿಸಿರುವಂಥದ್ದು. ಒಬ್ರು ಕೃಷ್ಣ ದೀಕ್ಷಿತ್ ಅವರು, ಮತ್ತೊಬ್ರು CM Joshi. ಇವರಿಬ್ಬರು ಕೂಡ ತುಂಬಾ ಎಮಿನೆಂಟ್ ಆದಂತ ಒಂದು ಹಿಸ್ಟ್ರಿಯನ್ನು ಹೊಂದಿದ್ದಾರೆ ಮತ್ತು ಇವರ ಬಗೆಗೆ ನಾವು ಇನ್ನು ಸ್ವಲ್ಪ ಹೊತ್ತಲ್ಲಿ ತಿಳ್ಕೊಳ್ಬೋದು. ಇಲ್ಲೇ ಇದೆ ನೋಡಿ, ಹಾನರಬಲ್ ಮಿಸ್ಟರ್ ಜಸ್ಟಿಸ್ ಕೃಷ್ಣ ದೀಕ್ಷಿತ್ 2014ರಲ್ಲಿ ಅಡಿಷನಲ್ ಸಾಲಿಸಿಟರ್ ಜನರಲ್ ಆಗಿದ್ರು ಮತ್ತು ಅವರ ಒಂದು ವೆರಿಡ್ ಆದಂತ ಪೋರ್ಟ್ಫೋಲಿಯೋ ಅಥವಾ ಅವರ ಒಂದು ಟ್ರ್ಯಾಕ್ ರೆಕಾರ್ಡ್ ಅನ್ನುವಂಥದ್ದು. ಸೊ ಚಂದ್ರಶೇಖರ್ ಮೃತ್ಯುಂಜಯ ಜೋಶಿ ಹುಬ್ಬಳ್ಳಿ ಮೂಲದವರು, ಅವರು ಕೂಡ ಬಹಳ ಮುಖ್ಯವಾಗಿ ನಿಲ್ತಾರೆ ಈ ಒಂದು ಜಡ್ಜ್ಮೆಂಟಿನ ಸಂದರ್ಭದಲ್ಲಿ. ಯಾರು ಕೊಟ್ಟರು, ಯಾಕೆ ಕೊಟ್ಟಿದ್ದಾರೆ, ಹೇಗೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯ. ನಿಮಗೆಲ್ಲ ಗೊತ್ತು, ಭಾರತೀಯ ಭಾಷಾ ದಿವಸ್ 11 ಡಿಸೆಂಬರ್ ಈಗಾಗಲೇ ಹೇಳಿದೆ, ನಮ್ಮ ಮಹಾಕವಿ ಸುಬ್ರಹ್ಮಣ್ಯ ಭಾರತಿಯವರ ನೆನಪಿನಲ್ಲಿ. Article 348 of the Constitution ಏನ್ ಹೇಳುತ್ತೆ? Language used in Supreme Court, High Court ಮತ್ತು ವಿವಿಧ ಕಾಯ್ದೆಗಳು, ಸನ್ನದುಗಳು, ವಿವಿಧ ಅಡ್ಮಿನಿಸ್ಟ್ರೇಟಿವ್ ಒಂದು ಮೆಸೇಜಿಂಗ್ ಅಲ್ಲಿ ಅಥವಾ ಏನೋ ಒಂದು ಫೈಲ್ಸ್ ಅನ್ನ ಇದು ಮಾಡುವಾಗ ಯಾವ ಭಾಷೆ ಇರಬೇಕು ಅಂತ 348, 348(1)ರಲ್ಲಿ ಏನು ಹೇಳ್ತಾ ಇದೆ? ಮಸ್ಟ್ ಬಿ ಇನ್ ಇಂಗ್ಲಿಷ್ ಅಂತ. ಆದರೆ 348(2)ನಲ್ಲಿ ಬಹಳ ಮುಖ್ಯವಾಗಿ ಹೇಳ್ತಾ ಇದೆ, Governor may authorise Hindi or official language of the state. ಭಾರತದ ಕರ್ನಾಟಕದ ಸಂದರ್ಭದಲ್ಲಿ ಕನ್ನಡ ಅಫಿಷಿಯಲ್ ಅಧಿಕೃತವಾದಂತಹ ಆಡಳಿತ ಭಾಷೆ. ಇಲ್ಲಿ ಮುಂದಿನ ದಿನಗಳಲ್ಲಿ ಸೇರ್ಕೊಳ್ಬೋದಾ ತುಳು, ಕೊಡವ, ಇನ್ನಿತರ ಯಾವ್ದಾದ್ರು ಭಾಷೆಗಳು, ಇಲ್ಲಿನ ಕರ್ನಾಟಕ ನೆಲದ ಭಾಷೆಗಳು ಆಡಳಿತ ಭಾಷೆಯಾಗಿ ಖಂಡಿತವಾಗಿಯೂ ಕೂಡ ಸೇರಿಕೊಳ್ಳಬಹುದು. ಹಾಗೆ ಸೇರ್ಕೊಂಡಾಗ ಆ ಭಾಷೆಗಳನ್ನು ಕೂಡ ಸೇರಿಸುವಂತ ಪ್ರಕ್ರಿಯೆ ಮಾಡಬಹುದು. ಒಂದು ಯೋಚನೆ ಮಾಡಬೇಕು, ಸ್ವಾತಂತ್ರ್ಯ ಬಂದು 75 ವರ್ಷಗಳೇ ಕಳೆದಿದೆ, ಆದ್ರೂ ಇವತ್ತಿಗೂ ಕೂಡ ಬ್ರಿಟಿಷರು ಹಾಕಿಕೊಟ್ಟ ಒಂದು ಮಾರ್ಗದಲ್ಲೇ ನಾವು ಸಾಕ್ತಾ ಇದ್ದೇವೆ. ಇಂಗ್ಲಿಷ್ ಅಷ್ಟೇ ಇರಬೇಕು, ಬಿಟ್ರೆ ಹಿಂದಿ ಇರ್ಬೋದು, ಉಳಿದಂತೆ ಭಾರತೀಯ ಯಾವ ಭಾಷೆಗಳಿಗೂ ಕೂಡ ನ್ಯಾಯಾಲಯದ ಸಂದರ್ಭದಲ್ಲಿ, ಆಕ್ಟಿನ ಸಂದರ್ಭದಲ್ಲಿ ಸ್ಥಾನ ಇಲ್ಲ ಅಂದ್ರೆ ಏನು ಅರ್ಥ? ನಾವಿನ್ನೂ ಕೂಡ ಬ್ರಿಟಿಷ್ ಹೆಜಮೋನಿಯನ್ನ ಸಂಪೂರ್ಣವಾಗಿ ತೊಲಗಿಸಿಕೊಳ್ಳಿಕ್ಕೆ, ನಿವಾಳಿಸಿಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗದೇ ಇರುವಂತದ್ದು ನಮ್ಮ ದೇಶದ ದೊಡ್ಡ ದುರಂತ. 1730ರಲ್ಲಿ ಲ್ಯಾಟಿನ್ ಅನ್ನ ತೊಳೆಸಿಕೊಂಡು ಇಂಗ್ಲಿಷ್ ಅನ್ನ ಅವರು ತಂದು ಪ್ರತಿಷ್ಠಾಪನೆ ಮಾಡಿದ್ರು ಇಂಗ್ಲೆಂಡಿನಲ್ಲಿ. 1947ರಿಂದ 2024 ಹಿಂದಿನ ತನಕ we are still fighting, we are still raising our voice for the sake of implementation of ಆ ಆ ಸ್ಟೇಟಿನ official languages in the courts, in acts. ಇದೇ ದೊಡ್ಡ ಸವಾಲಾಗಿ ಪರಿಣಮಿಸಿರುವಂಥದ್ದು. ಸುಬ್ರಹ್ಮಣ್ಯ ಭಾರತಿ ತಮಿಳುನಾಡು ಮೂಲದಿಂದ ಬರ್ತಕ್ಕಂಥವ್ರು. ಬಹುಶಃ ವಿಶೇಷವಾಗಿ ಒಬ್ಬ ಕವಿ ಮತ್ತು ಒಬ್ಬ ಪತ್ರಿಕೋದ್ಯಮಿಯಾಗಿ ಬಹಳ ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಸಾಮಾಜಿಕ ಸುಧಾರಣೆಯ ಸಂದರ್ಭದಲ್ಲಿಯೂ ಕೂಡ ಅವರ ಸ್ಥಾನ ಅಗ್ರಗಣ್ಯ. ಹಾಗಾಗಿಯೇ ಅವರ ನೆನಪಿನಲ್ಲಿ, ಇವರೇ ನೋಡಿ ಸುಬ್ರಹ್ಮಣ್ಯ ಭಾರತಿ, ಅವರ ನೆನಪಿನಲ್ಲಿ ಭಾರತೀಯ ಭಾಷಾ ದಿವಸವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ. 882 ಜನಿಸಿದ್ದು, 1921.
ದೇಹತ್ಯಾಗ ಮಾಡಿರ್ತಕ್ಕಂಥದ್ದು. ಎಟ್ಟಾಯಪುರಂ ಅಂದರೆ ತಮಿಳುನಾಡಿನಲ್ಲಿರ್ತಕ್ಕಂಥದ್ದು ಮತ್ತು ಸ್ವದೇಶಿ ಮಿತ್ರನ್ ತಮಿಳುನಾಡಿನ ದಿನಪತ್ರಿಕೆಯಲ್ಲಿ ಇವರು ಅಸಿಸ್ಟೆಂಟ್ ಎಡಿಟರ್, ಸಹಾಯಕ ಸಂಪಾದಕರಾಗಿದ್ದರು, ಸಹ ಸಂಪಾದಕರಾಗಿದ್ದರು. ಮತ್ತು ಅದರ ಜೊತೆಗೆ 1907ರಲ್ಲಿ ಇಂಗ್ಲಿಷ್ ಪತ್ರಿಕೆ ನೋಡಿ, ಒಂದು ಕಡೆಗೆ ತಮಿಳು ಪತ್ರಿಕೆ, ಇನ್ನೊಂದು ಕಡೆಗೆ ಬಾಲಭಾರತಂ ಅನ್ನುವಂಥ ಇಂಗ್ಲಿಷ್ ಪತ್ರಿಕೆಗೂ ಕೂಡ ಅವರು ವೀಕ್ಲಿ ಇಂಗ್ಲಿಷ್ ಎಡಿಟಿಂಗ್ ಅಥವಾ ಎಡಿಟರ್ ಆಗಿ ಕೆಲಸ ಮಾಡ್ತಾ ಇದ್ರು. ಅರವಿಂದ ಘೋಷ್ ಅವರು ಕ್ರಾಂತಿಕಾರಿ ಜೀವನವನ್ನ ಬಿಟ್ಟು ಪುದುಚೇರಿ ಪ್ರದೇಶದಲ್ಲಿ ಬಂದು ಆಧ್ಯಾತ್ಮಿಕ ಮತ್ತು ರಾಷ್ಟ್ರೀಯ ವಿಚಾರಗಳಿಗೆ ಸಂಬಂಧಿಸಿದಂತ ಆಕ್ಟಿವಿಟಿಗಳಲ್ಲಿ ತೊಡಗಿಸಿಕೊಳ್ತಾ ಇದ್ದಂಥ ಸಂದರ್ಭದಲ್ಲಿ ಆರ್ಯ ಅನ್ನುವಂಥ ಜರ್ನಲ್ಗೆ ಮತ್ತು ಕರ್ಮಯೋಗಿ ಅನ್ನುವಂಥದ್ದಕ್ಕೆ ಇವರು ಅವರ ಜೊತೆಗೆ ಅಸಿಸ್ಟ್ ಮಾಡ್ಕೊಂಡಿದ್ರು. Then British ಇಂಡಿಯಾದಿಂದ ಎಕ್ಸೈಲ್ ಆದ ಮೇಲೆ, ಅಂದ್ರೆ ಬ್ರಿಟಿಷರು ಅವರನ್ನು ಆಚೆ ಹಾಕಿದ್ರು ಅಂತ ಹೇಳಿದಾಗ ಅವರು ಪಾಂಡಿಚೇರಿಯಲ್ಲಿದ್ರು. ಪ್ರಶ್ನೆ ಬರ್ಬೋದು, ಇಡೀ ಭಾರತ ಬ್ರಿಟಿಷರ ಕೈಯಲ್ಲಿತ್ತು, ಪಾಂಡಿಚೇರಿ ಇರಲಿಲ್ವಾ ಅಂತ. Still it was a French colony. Independence ಆದ್ಮೇಲೂ ಕೂಡ ಪುದುಚೇರಿ ಪಾಂಡಿಚೇರಿಯನ್ನ ಫ್ರೆಂಚ್ ಕೊಲೋನಿ ಆಗಿ ನೋಡಲಾಗಿತ್ತು. ಗೋವಾವನ್ನ ಯಾರದ್ದು ನಿಮ್ಗೆ ಸಾಧ್ಯ ಆದ್ರೆ ಹೇಳಿ, ದಿಯು ದಮನ್ ಯಾರ ಕೈಯಲ್ಲಿತ್ತು ಸಾಧ್ಯವಾದ್ರೆ ಹೇಳಿ. 10 ವರ್ಷ ಎಕ್ಸೈಲ್ನಲ್ಲಿದ್ರು. ಮತ್ತೆ ಅದರ ನಂತರದಲ್ಲಿ ಮದ್ರಾಸಲ್ಲಿ ವಾಪಸ್ ಬಂದರು, ಮತ್ತೆ ಅವರು ದೇಹತ್ಯಾಗವನ್ನ ಮಾಡಿದ್ರು. ಮುಖ್ಯವಾಗಿ ಅವರ ಕವಿತೆ ಮತ್ತು ಸಾಹಿತ್ಯವನ್ನ ಒಂದು ಕಡೆಗೆ ದೇಶಪ್ರೇಮದ ಆಧ್ಯಾತ್ಮಿಕ ಅಥವಾ ಭಕ್ತಿಗೀತೆ ಮತ್ತು ಮಿಸ್ಟಿಕ್ ಆಧ್ಯಾತ್ಮಿಕ ಅಂತಲೇ ಪರಿಭಾವಿಸಿಕೊಳ್ಳಬಹುದು, ಅಥವಾ ಅವರ ಒಂದು ಮಿಸ್ಟಿಕ್ ಅನ್ನುವಂಥ, ಅಥವಾ ನೀವು ಸದ್ಗುರು, for example he calls himself a mystic. ಅದನ್ನು ಕನ್ನಡದಲ್ಲಿ ಇನ್ನಷ್ಟು ಹೇಗೆ ಡಿಫೈನ್ ಮಾಡಬಹುದು ಅಂತ ಹೇಳುವಂಥದ್ದು ಬಹುಶಃ ಅವಧೂತ ಹಾಗೇನಾದ್ರೂ ಹೇಳ್ಬೋದಾ ಗೊತ್ತಿಲ್ಲ. ಅದೇನೇ ಆಗಲಿ ಒಂದು ಬ್ರಾಡ್ ಆಗಿ ಆಧ್ಯಾತ್ಮಿಕ ಹಿನ್ನೆಲೆಯಲ್ಲಿ ಅದನ್ನು ನೋಡೋಣ. Bharati was essentially lyrical poet. He was known for Kannan Pattu 1917ರಲ್ಲಿ. ಇವರ ಕೃತಿಗಳು ಯಾವುದು ಅನ್ನುವಂಥ ಪ್ರಶ್ನೆ ಬರಬಹುದು, ಅಥವಾ ನಮಗೆ ತಿಳ್ಕೊಳ್ಳಿಕ್ಕೆ ಬಹಳ ಮುಖ್ಯ. ಕಣ್ಣನ್ ಪಟ್ಟು 1917, ಸಾಂಗ್ಸ್ ಟು ಕೃಷ್ಣ, ಕೃಷ್ಣನ ಒಂದು ಪಟ್ಟಿಯಿಂದ ಟು ಕಣ್ಣನ್ ಪಟ್ಟು ಕಣ್ಣನ್. ನೆಕ್ಸ್ಟ್ ಪಾಂಚಾಲಿ ಶಪಥಂ 1912, ಪಾಂಚಾಲಿಯ ಶಪಥ. ಯಾರು ಪಾಂಚಾಲಿ, ಎಲ್ಲಿ ಬರ್ತಾರೆ, ಯಾವ ಮಹಾಭಾರತ, ಹೇಗೆ ತಮಿಳುನಾಡಿಗೆ ಲಿಂಕು? ಇವತ್ತು ಅನೇಕರು ಮಹಾಭಾರತ ಇರಲಿಲ್ಲ, ರಾಮಾಯಣ ಇರಲಿಲ್ಲ, ಅಥವಾ ಭಾರತೀಯದಲ್ಲಿ ಪರಂಪರೆಗಳೇ ಇರಲಿಲ್ಲ, ದೇವರಿರಲಿಲ್ಲ, ಇಂಥ ಮನಸ್ಥಿತಿ ಮತ್ತು ಆಲೋಚನೆಗಳು ಒಡಮೂಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ಮಹಾಕವಿ ಜನಿಸಿದ್ದ. ಅದು ಯಾವ ಸಂದರ್ಭ? ಜಸ್ಟಿಸ್ ಪಾರ್ಟಿ ಅಥವಾ ದ್ರಾವಿಡ ಮೂವ್ಮೆಂಟ್ ಉಚ್ಛ್ರಾಯದಲ್ಲಿ ಇರುವಂತ ಸಂದರ್ಭದಲ್ಲೇ, ಅದು ಕೂಡ ಜೆನೆಸಿಸ್ ಆಗ್ತಾ ಇದ್ದಂಥ ಸಂದರ್ಭದಲ್ಲೇ ಕೂಡ ಆತ ಬರೆಯುವಂಥದ್ದು ಕೃಷ್ಣನ ಮೇಲೆ ಹಾಡುಗಳು, ಆತ ಬರೆಯುವಂಥದ್ದು ದ್ರೌಪದಿಯ ಶಪಥ ಅಥವಾ ಪಾಂಚಾಲಿಯ ಶಪಥ.
ನಂತರ ಕುಯಿಲ್ ಪಟ್ಟು, ಕುಯಿಲ್ನ ಹಾಡುಗಳು ಅಂತ. ಹಾಗೆ ವೇದಗಳ ಒಂದಷ್ಟು ಸಂಸ್ಕೃತದಿಂದ ನೋಡಿ, ಭಾಷೆ, ಭಾರತೀಯ ಭಾಷೆ ಅನ್ನುವಂಥದ್ರ ಬ್ಯೂಟಿಯೇ ಹಾಗೆ. ಭಾರತೀಯ ಭಾಷೆಗಳನ್ನು ಎಲ್ಲರೂ ಓದಲಿಕ್ಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ, ತಿಳ್ಕೊಳ್ಳಿಕ್ಕೆ, ಕಲೀಲಿಕ್ಕೆ ಸಾಧ್ಯ ಇದೆ. ಇದಕ್ಕೊಂದು ಉದಾಹರಣೆ ವೇದದ ತಮಿಳಿನವರಾದರೂ ಕೂಡ ನಾವು ಯಾವಾಗಲೂ ಕೂಡ ಇತ್ತೀಚಿನ ವರ್ಷಗಳಲ್ಲಿ ಕಾಶಿ ತಮಿಳು ಸಂಗಮಂ ಅನ್ನುವಂಥ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಅದು ಒಂದು ಕಾಶಿಯಲ್ಲಿ, ಒಂದು ತಮಿಳುನಾಡಿನಲ್ಲಿ. ಕಾಶಿಗೂ ಮತ್ತು ತಮಿಳಿಗೂ ಇರ್ತಕ್ಕಂಥ ಸಂಬಂಧ, ಬಾಂಧವ್ಯ, ಸಾಹಿತ್ಯಿಕವಾಗಿ, ಆಧ್ಯಾತ್ಮಿಕವಾಗಿ ಬೇರೆ ಬೇರೆ ನೆಲೆಗಟ್ಟಿನಲ್ಲಿ ಇರ್ತಕ್ಕಂಥದ್ದನ್ನ ಅದರ ಒಂದು ವಿಜೃಂಭಿಸುವಂಥದ್ದು ಮತ್ತು ಅದನ್ನ ಇನ್ನಷ್ಟು ಡೀಪರ್ ಕನೆಕ್ಟ್ ಮತ್ತು ಆ ರೂಟ್ಸಿಗೆ ಹೋಗುವಂಥದ್ದು ಅದರ ಉದ್ದೇಶ. ಎನಿಹೋ, ಅದೇ ರೀತಿಯಲ್ಲಿ ಇವರು ಪತಂಜಲಿಯ ಯೋಗಸೂತ್ರ ಮತ್ತು ಭಗವದ್ಗೀತೆಯನ್ನ ಸಂಸ್ಕೃತದಿಂದ ತಮಿಳಿಗೆ ಅನುವಾದ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ. ಆ ಕಾರಣದಿಂದಲೇ ಇವರು ಬಹಳ ಮಹತ್ವಪೂರ್ಣ ಅನ್ನಿಸಿಕೊಳ್ತಾರೆ ಮತ್ತು ರಾಷ್ಟ್ರಭಕ್ತಿಯ ಸಂದರ್ಭದಲ್ಲಿ, ರಾಷ್ಟ್ರೀಯತೆಯ ಸಂದರ್ಭದಲ್ಲಿ ಇವರನ್ನು ಸ್ಮರಿಸಿಕೊಳ್ಳಬೇಕಾದಂಥದ್ದು ಅತಿ ಅನಿವಾರ್ಯ. ಇನ್ನುಳಿದಂತೆ ಇವರು ಕೃಷ್ಣ ದೀಕ್ಷಿತ್ ಮತ್ತು ಎಸ್.ಎಂ. ಜೋಶಿ ಬಹುಶಃ ಈ ತೀರ್ಪಿನ ಬಗ್ಗೆ ಮತ್ತು ಕನ್ನಡದ ಸಂದರ್ಭದಲ್ಲಿ ಇದು ಒಂದು ಐತಿಹಾಸಿಕವಾದ ಮತ್ತು ಭವಿಷ್ಯತ್ತಿಗೂ ಕೂಡ ಒಂದು ಮೈಲುಗಲ್ಲಾಗಿ ನಿಲ್ಲುವಂತ ಹೈಕೋರ್ಟಿನಲ್ಲಿ ಕನ್ನಡದಲ್ಲಿ ಸಂಪೂರ್ಣ ತೀರ್ಪು ಪ್ರಕಟಗೊಂಡಿರ್ತಕ್ಕಂಥದ್ದು ಕನ್ನಡಿಗರೆಲ್ಲರೂ ಹೆಮ್ಮೆ ಪಡುವಂಥದ್ದು. ಅದೇ ಹೊತ್ತಿಗೆ ಹೀಗೆ ಒಂದು ತೀರ್ಪು ಕರ್ನಾಟಕ ಹೈಕೋರ್ಟಿನಲ್ಲಿ, ಯಾವುದೋ ಡೆಲ್ಲಿ ಹೈಕೋರ್ಟೋ ಅಮೆರಿಕದ ಕೋರ್ಟೋ ಅಲ್ಲ, ಕರ್ನಾಟಕದಲ್ಲಿ ಇಂಥ ಒಂದು ಸಂಪೂರ್ಣವಾಗಿ ಒಂದು ತೀರ್ಪು ಪ್ರಕಟ ಆಗಲಿಕ್ಕೆ 75 ವರ್ಷಗಳಿಗೂ ಕೂಡ ಮಿಗಿಲಾದಷ್ಟು ಸಮಯ ಹಿಡಿತು ಅನ್ನುವಂಥದ್ದು ಬಹುಶಃ ಎಲ್ಲೋ ಒಂದು ಕಡೆಗೆ ಅದು ಕನ್ನಡಿಗರ ಸೋಲು ಅಥವಾ ಕನ್ನಡಿಗರು ಆರಿಸಿ ಕಳಿಸಿದಂಥ ಕನ್ನಡಿಗರೇ ಕುಳಿತಿರ್ತಕ್ಕಂಥ ಸರ್ಕಾರದ ಸೋಲು. ಆಡಳಿತ ವರ್ಗದಲ್ಲಿ ಸುಮಾರು 70-80% ಕನ್ನಡಿಗರು ಇರ್ತಾರೆ. ಅದಲ್ಲದೆ ಸೆಂಟ್ರಲ್ ಸರ್ವಿಸಸ್ನಿಂದ ಬಂದಿರತಕ್ಕಂಥ, ಆಲ್ ಇಂಡಿಯಾ ಸರ್ವಿಸಸ್ನಿಂದ ಬಂದಿರತಕ್ಕಂಥವ್ರು ಉತ್ತರ ಭಾರತೀಯರಾಗಿರ್ತಾರೆ. ಬಹುಶಃ ಅವರನ್ನ ಮೆಚ್ಚಿಸ್ಲಿಕ್ಕೋ ಏನೋ ಗೊತ್ತಿಲ್ಲ. ಸುಮ್ಮನೆ ಒಂದು ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ, ಇಸ್ರೇಲಿನ ಭಾಷಾ ಪ್ರೇಮವನ್ನ, ಯಹೂದಿಗಳ ಭಾಷಾ ಪ್ರೇಮವನ್ನ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಬೇಕು. ಹೊರಗಿನವ್ರು ಯಾರೇ ಎಂಬೆಸಿಗಳು ಬರ್ತಾರ, ಅಂಬಾಸಿಡರ್ ಬರ್ತಾರ, ನಥಿಂಗ್ ಡೂಯಿಂಗ್. 1 ಕೋಟಿಯಷ್ಟು ಜನಸಂಖ್ಯೆ ಇರಬಹುದು. ಆದರೆ ಒಂದು ಯಾವುದೋ MNCಯ ಆ್ಯಡನ್ನು ಕೂಡ ಅವರಿಗೆ ಬೇಕಾದಂಥ ಹೀಬ್ರೂ ಭಾಷೆಯಲ್ಲಿ, ಹೀಬ್ರೂವನ್ನು ರಿವೈವ್ ಮಾಡಿದಂಥ ರೀತಿ ಆ ಭಾಷೆಯಲ್ಲೇ ಪ್ರಕಟಿಸುವಂಥ ಒಂದು ಹಿತಾಸಕ್ತಿ ಮತ್ತು ಅಂಥ ಒಂದು ಕಾರ್ಯಕ್ಷಮತೆಯನ್ನು ಅವ್ರು ತೋರಿಸ್ತಾರೆ ಅಂತ ಹೇಳಿದ್ರೆ, 7 ಕೋಟಿ, 8 ಕೋಟಿ ಹೀಗೆ ನಂಬರ್ಸನ್ನು ನಾವು ಹೇಳ್ತಾ ಇರ್ತೀವಿ, ಕನ್ನಡಿಗರು ಅಷ್ಟಿದ್ದಾರೆ ಇಷ್ಟಿದ್ದಾರೆ ಅಂತ. ಸಂಪೂರ್ಣವಾಗಿ ಆಡಳಿತದ ಸಂದರ್ಭದಲ್ಲಿ, ಸಾಂವಿಧಾನಿಕ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಕನ್ನಡ ಜಾರಿ ಕಡ್ಡಾಯ ಆದ್ರೆ, ಮನಸ್ಸು ಮಾಡಿದ್ರೆ ಸರ್ಕಾರ ಬೇರೆ ಯಾವ್ದ್ಯಾವ್ದಕ್ಕೂ ಮಾಡುತ್ತೆ, ಎಂತೆಂಥದ್ದಕ್ಕೂ ಎಂತೆಂಥ ಹಿತಾಸಕ್ತಿಯನ್ನು ತೋರಿಸುತ್ತೆ. ಕನ್ನಡದ ವಿಚಾರದಲ್ಲಿ ಆ ಹಿತಾಸಕ್ತಿ ಕಂಡು ಬರುವುದಿಲ್ಲ. ಯಾಕೆ ಓಟು ಬರುವುದಿಲ್ಲ ಅಂತನೋ, ಅಥವಾ ಇದನ್ನು ಹಾಗೆ ಉಳಿಸ್ಕೊಳ್ಳಬೇಕು ಅಂತನೋ, ಅಥವಾ ಕನ್ನಡದ ಕುರಿತಾಗಿ ನಿಜವಾಗಿಯೂ ಕೂಡ ನಿಮ್ಗೆ ಹಿತಾಸಕ್ತಿ ಇಲ್ಲ ಅಂತನೋ. ಯಾವುದೇ ಪಕ್ಷದ ಯಾವುದೇ ಸರ್ಕಾರ ಆಗಿರಲಿ, 75 ವರ್ಷಗಳು ಬೇಕಾಯ್ತಾ? ಈಗಲೂ ಕೂಡ ಒಂದೇ ಒಂದು ಮನಸ್ಸು, ಒಂದೇ ಒಂದು ಗಟ್ಟಿ ನಿರ್ಧಾರ, ಕಲಾಪವು ಕೂಡ ನಡೀತಾ ಇದೆ.
ಗವರ್ನರಿಗೆ ಒಂದು ರೆಕಮೆಂಡೇಶನ್ ಅನ್ನು ಕ್ಯಾಬಿನೆಟ್ ಕಳಿಸಿ ರಾಷ್ಟ್ರಪತಿಗಳ ಅಂಕಿತವನ್ನು ಪಡೆದುಕೊಂಡು ಭಾರತೀಯ ಭಾಷೆಗಳೆಲ್ಲ ಜೀವಂತವಾಗಿ ಸಮೃದ್ಧವಾಗಿ ಪಸರಿಸಿದ್ರೆ ಮತ್ತು ನಾನಾ ಹೊಸ ಹೊಸ ವಲಯಗಳಲ್ಲಿ ವಿಸ್ತರಿಸಿಕೊಂಡ್ರೆ ಅದರಿಂದ ಭಾರತವೇ ಬೆಳೆಯುತ್ತೆ, ಭಾರತೀಯರೇ ಬೆಳೀತಾರೆ ಬಿಟ್ರೆ ಯಾರಿಗೂ ಕೂಡ ಇದರಿಂದ ಹಾನಿ ಆಗುವುದಿಲ್ಲ. ಈ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡು ಮತ್ತು ಈ ಒಂದು ಪ್ರಕರಣದ ಬಗ್ಗೆ ಅಥವಾ ಈ ತೀರ್ಪಿನ ಬಗ್ಗೆ ಮತ್ತು ಈ ಚರ್ಚೆಯ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅಂತ ಖಂಡಿತ ತಿಳಿಸಿ. ಬಹುಶಃ ಇದು ಉಪಯುಕ್ತವಾಗಿತ್ತು ಅಂತ ಭಾವಿಸ್ತೇನೆ. ಧನ್ಯವಾದ. ಜೈ ಹಿಂದ್. ಇದು Shreyanka S Ranade. ನಮಸ್ಕಾರ.